ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಗಾಡಿಗೆ ಸ್ವಲ್ಪ ನೇಮ್ ಎಲ್ಲ ಚೇಂಜ್ ಮಾಡಬೇಕಿತ್ತು, ಅದಕ್ಕೋಸ್ಕರ ಬಂದಿದ್ದೀನಿ. ಹಾಗೆ ಸ್ಟಿಕ್ಕರಿಂಗ್ ಮಾಡಿಸ್ತಾ ಇದ್ದೀನಿ. ನಮ್ಮ ಗಾಡಿಗೆ ವಾಯುಪುತ್ರ ಅಂತೇಳಿ ಮೇಲ್ಗಡೆ ನೇಮ್ ಹಾಕ್ಸಿದ್ದೀನಿ, ಈಗ ಅಷ್ಟೇ ಹಾಕ್ಸಿರೋದು. ಹಾಗೆ ಚಲುವನಾರಾಯಣ ಸ್ವಾಮಿ ಪ್ರಸನ್ನ ಮತ್ತು ಯೋಗ ನರಸಿಂಹಸ್ವಾಮಿ ಪ್ರಸನ್ನ ಅಂತೇಳಿ ಈಗ ಹಾಕ್ಸಿದ್ದೀನಿ. ಹಾಗೆ ಏನೆಲ್ಲ ಕೆಲಸ ಮಾಡಿಸ್ದೆ, ಹಾಗೆ ಇದರದ್ದು ಪ್ರೈಸ್ ಏನು, ಲೊಕೇಶನ್ ಏನು ಎಲ್ಲ ತಿಳಿಸ್ಕೊಡ್ತೀನಿ. ವಿಡಿಯೋ ಕೊನೆಯವರೆಗೂ ನೋಡಿ, ಎಲ್ಲ ಕೂಡ ವಿಡಿಯೋದಲ್ಲೇ ಇದೆ. ಪ್ರೈಸ್ ಮತ್ತು ಲೊಕೇಶನ್ ಎಲ್ಲ ವಿಡಿಯೋದಲ್ಲೇ ಹೇಳಿದ್ದೀನಿ, ತಿಳಿಸ್ಕೊಟ್ಟಿದ್ದೀನಿ. ಅದಕ್ಕೋಸ್ಕರ ವಿಡಿಯೋನ ಕೊನೆಯವರೆಗೂ ಮಿಸ್ ಮಾಡ್ದೇ ನೋಡಿ.
ಹಾಂ,
ಐನೂರ
ನಂಜ
ಹಾಂ,
ತಗ ಇನ್ನೂರ ಮೂವತ್ತು ರೂಪಾಯಿ ಕೊಡು.
ಇನ್ನೂರ ಐವತ್ತು.
ಇನ್ನೂರು ಹೇಳ್ತೀನಿ, ಇನ್ನೂರು ರೂಪಾಯಿ ತಗೋ.
ಎಷ್ಟಣ್ಣ?
ಇನ್ನು ಎಷ್ಟಿದೆ ಚೇಂಜು?
ಇನ್ನೂರ ಮೂವತ್ತೈದು.
ಕರೆಕ್ಟಾಗಿ ಅಷ್ಟೇ ಇದೆ. ಇನ್ನೂರ ಇಪ್ಪತ್ತು ಹೇಳಿದ್ದೆ, ಇನ್ನೂರ ಮೂವತ್ತು ರೂಪಾಯಿ ಚೇಂಜ್ ಇಲ್ಲ, ಇಪ್ಪತ್ತು ರೂಪಾಯಿ ಆಯ್ತು.
ಎಷ್ಟಣ್ಣ? ಓ, ನೆಕ್ಸ್ಟ್ ಟೈಮ್ ಇನ್ನೂ ಗಾಡಿ ಬರ್ತೀವಿ, ಹೋಗು.
ಐವತ್ತು ರೂಪಾಯಿ ಚೇಂಜ್ ಇದೆಯಾ?
ಇನ್ನ
ಇದ ಬೊನ್ಗ್ಯಾನ ಒಂದು ರೂಪಾಯಿನೂ ಇಲ್ಲ.
ಅಲ್ಲ, ನಾನು ನಿನಗೆ ನಾಷ್ಟ ಮಾಡ್ಕೊಳ್ಳಿ ಅಂತ ಇಪ್ಪತ್ತು ರೂಪಾಯಿ ಜಾಸ್ತಿ ಕೊಡ್ತೀನಿ. ಬೇಕಾದ್ರೆ ಐವತ್ತು ರೂಪಾಯಿ ಚೇಂಜ್ ಇದ್ದರೆ ಕೊಟ್ಟೋಗು. ಓಕೆ ಓಕೆ, ಏನೋ ಬಂದಿತ್ತು, ಇದು ಒಂದು ಕೆಲಸ ಆಗೋಯ್ತು.
ಕವರ್ ಒಂದು ಸ್ಟೇರಿಂಗ್ ಕವರ್
ಸ್ಟೇರಿಂಗ್ ಅವನ ಹತ್ರ ಇದ್ದಿದ್ರೆ ಆ ಥರದ ಕುಚ್ಚು ಅದನ್ನ ಯಾವಾಗಲೂ ಹಾಕಿಸ್ತಿದ್ದೆ, ನನ್ನ ಹತ್ರ ಇರಲಿಲ್ಲ.
ಸೇಮ್ ಹಂಗೆ ಇದ್ದಿತ್ತು ಅದು.
ನಾನು ಅಬ್ಸರ್ವೇ ಮಾಡಿಲ್ಲ ಇಷ್ಟು ದಿನ ಇದ್ರೂ ಗಾಡಿ.
ಫೋಟೋ ತಕೊಂಡಿದ್ದೀನಿ, ಫೋಟೋದಲ್ಲಿ.
ಫ್ರೆಂಡ್ಸ್, ಈ ಅಂಗಡಿ ಬಂದು ಸ್ಟಿಕ್ಕರ್ ಅಂಗಡಿ ಇದು ಪ್ಲೇಸ್ ಬಂದು ಲೊಕೇಶನ್ನು ತುಮಕೂರಿಂದ ಗುಬ್ಬಿಗೇಟ್ ಮುಂದೆ ಬೈಪಾಸ್ ಸಿಗುತ್ತಲ್ಲ, ಆ ಬೈಪಾಸಿಂದ ರೈಟಿಗೆ ಸಿರಾ ಗೇಟ್ಗೆ ಒಂದು ರೋಡ್ ಹೋಗುತ್ತೆ. ಅಲ್ಲಿ ದೆಬ್ಬೂರ್ ಸರ್ಕಲ್ ಅಂತ ಇದೆ. ದೆಬ್ಬೂರ್ ಹತ್ರ ಈಗ ಏನು ನೋಡ್ತಾ ಇದ್ದೀರೋ ಅದೇ ಸರ್ಕಲ್.
ಹಾಗೆ ಈ ಕಡೆ ಮುಂದೆ ಹೋದರೆ ಸಿರಾ ಗೇಟ್ಗೆ ಹೋಗುತ್ತೆ ರೋಡು. ಸರ್ಕಲಿಂದ ಲೆಫ್ಟ್ ಸೈಡಲ್ಲಿ ಇದು ಅಂಗಡಿ ಇದೆ. ಯಾರಿಗಾದ್ರೂ ಯೂಸ್ ಇದ್ದರೆ, ಅವಶ್ಯಕತೆ ಇದ್ದರೆ, ಯಾರಾದರೂ ಸ್ಟಿಕ್ಕರಿಂಗ್ ಮಾಡಿಸ್ಬೇಕು ಅಂತಂದರೆ ಬಂದು ಮಾಡಿಸ್ಕೊಳ್ಬೋದು. ನನ್ನ ಗಾಡಿಗೆ ಬಂದು ಮೇಲ್ಗಡೆ ವಾಯುಪುತ್ರ ಮತ್ತು ಮಧ್ಯದಲ್ಲಿ ಆಂಜನೇಯನ ಸ್ಟಿಕ್ಕರ್ ಇದೆ, ಅದನ್ನು ಹಾಕ್ಸಿದ್ದೀನಿ. ಮತ್ತು ಚಲನಾರಾಯಣ ಸ್ವಾಮಿ, ಯೋಗ ನರಸಿಂಹ ಸ್ವಾಮಿ ಅಂತೇಳಿ, ಪ್ರಸನ್ನ ಅಂತೇಳಿ ಹಾಕ್ಸಿದ್ದೀನಿ. ಈ ಮೂರು ನಾನು ಇವಾಗ ಹೊಸ್ದಾಗಿ ಹಾಕ್ಸಿದ್ದು. ಮತ್ತು ಒಳಗಡೆಯಿಂದ ಒಂದು ಸೈಡ್ಗೆ ಕೂಲಿಂಗ್ ಸೀಟ್ ಹಾಕಿದ್ದಾರೆ, ಕೂಲಿಂಗ್ ಪೇಪರ್ ಹಾಕೊಟ್ಟಿದ್ದಾರೆ. ಅದಕ್ಕೆ ಅದೆಷ್ಟಕ್ಕೂ ಚಾರ್ಜ್ ಮಾಡಿದ್ದು ಸಾವಿರದ ಇನ್ನೂರು ರೂಪಾಯಿ ತೊಗೊಂಡಿದ್ದಾರೆ. ಅದು ಜಾಸ್ತಿ ಆಯಿತಾ ಅಥವಾ ಕೊಡ್ಬೋದಾ ಅಂತ ನನಗೂ ಗೊತ್ತಿಲ್ಲ, ಯಾಕೆಂದರೆ ನಾನು ಫಸ್ಟ್ ಟೈಮ್ ಮಾಡಿಸಿರೋದು. ನಿಮ್ಮ ಅನಿಸಿಕೆ ಏನಿದ್ರು ಕಾಮೆಂಟ್ ಮಾಡಿ. ಹಾಗೆ ಒಳಗಡೆ ಇಂಟೀರಿಯರ್ ಸ್ವಲ್ಪ ಡೆಕೋರೇಷನ್ ಮಾಡಿಸ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಯಾರೋ ಬಂದರು ಕೇಳ್ಕೊಂಡ್ರು, ಅದಕ್ಕೆ ಅವ್ರ ಕೈಲಿ ಮಾಡಿಸ್ದೆ. ಅದಕ್ಕೆ ಟೂ ಫಿಫ್ಟಿ ಕೊಟ್ಟಿದ್ದೆ, ಟೂ ಟ್ವೆಂಟಿ ಕೊಟ್ಟಿದ್ದು. ಅದು ಹೇಗಿದೆ ಅಂತ ಸ್ವಲ್ಪ ಕಾಮೆಂಟ್ ಮಾಡಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಅವರೆಲ್ಲ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಮತ್ತು ಇದು ನಿಮಗೆ ಯೂಸ್ಫುಲ್ ಆಗಿದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಯಾಕೆಂದರೆ ಮುಂದೆ ಇದೇ ರೀತಿ ವಿಡಿಯೋ ಮಾಡಲಿಕ್ಕೆ ನಮಗೂ ಅನುಕೂಲ ಆಗುತ್ತೆ. Thanks for watching.